ನಮಸ್ಕಾರ. ಎಷ್ಟೋ ಸತಿ ನಾವ್ ಅನ್ಕೋತೀವಿ, ನನ್ನ ಜೀವನದಲ್ಲಿ ಇರೋಷ್ಟು ಕಷ್ಟ ಯಾರ ಜೀವನದಲ್ಲೂ ಇಲ್ಲಪ್ಪ, ಯಾಕೆ ನನಗೆ ಹೀಗಾಗ್ತಾ ಇದೆ, ನನ್ನ ನೆಂಟರು ಚೆನ್ನಾಗಿದ್ದಾರೆ, ನನ್ನ ಫ್ರೆಂಡ್ಸ್ ಚೆನ್ನಾಗಿದ್ದಾರೆ, ನನ್ನ ಕೊಲೀಗ್ಸ್ ಚೆನ್ನಾಗಿದ್ದಾರೆ, ನನಗೆ ಯಾಕೆ ಮಾರಾಯ ಹಿಂಗ್ ಕಷ್ಟ ಮೇಲೆ ಕಷ್ಟ ಬರ್ತಾ ಇದೆ, ನಾವು ಸುಖದ ಜೀವನ ನೋಡೋದೇ ಇಲ್ವಾ, ಪ್ರತಿದಿನ ಹೀಗೆ ಕಷ್ಟನೇ ಅನುಭವಿಸ್ತಾನೆ ಇರ್ತೀವ ಅಂತ ಎಷ್ಟೋ ಸತಿ ಅನ್ಕೋತೀವಿ. ಆದ್ರೆ ನಾವು ಕೆಲವು ಸತಿ ಒಬ್ಬರನ್ನ ಕಾರಣ ಇಲ್ಲದೆ ದ್ವೇಷ ಮಾಡ್ತಾ ಇರ್ತೀವಿ, ಕೋಪ ಮಾಡ್ತಾ ಇರ್ತೀವಿ, ಏನೋ ಒಂದು ಚಿಕ್ಕ ವಿಷಯ ಬಂದ್ರು ಕೂಡ ಅವ್ರ ಜೊತೆ ಮಾತು ನಿಲ್ಸ್ಬಿಡ್ತಾ ಇರ್ತೀವಿ. ಆದ್ರೆ ಅಬ್ಸರ್ವ್ ಮಾಡಿದ್ದೀರಾ, ನಿಮ್ಮ ಜೀವನ ಪ್ರತಿಯೊಂದು ಪ್ಯಾಟ್ರನ್ ತರನೇ ಇರುತ್ತೆ. ಎಷ್ಟೋ ಸತಿ ನನಗೆ ಬಂದಾಗ ನಾನು ಹೇಳ್ತೀನಿ, ಮುಂದೆ ಹಿಂಗೆ ಆಯ್ತಾ ಅಂತ, ಅವ್ರಿಗೆ ಶಾಕ್ ಆಗ್ಬಿಡುತ್ತೆ, ಮೇಡಮ್ ನಿಮ್ಗೆ ಹಿಂಗೇನು ಜ್ಯೋತಿಷ್ಯ ಗೊತ್ತಾಗತ್ತಾ ಅಂತ. ಆದ್ರೆ ಜ್ಯೋತಿಷ್ಯ ಅಲ್ಲ, ಮನುಷ್ಯನ ಜೀವನ ಹೇಗೆ, ಮನುಷ್ಯನ ಬ್ರೈನ್ ಹೇಗೆ ಕೆಲಸ ಮಾಡತ್ತಪ್ಪ ಅಂತ ಹೇಳಿದ್ರೆ ಒಂದು ಪ್ಯಾಟ್ರನ್ನಿನ ರೀತಿ. ಯಾಕಂತ ಹೇಳಿದ್ರೆ ನಮಗೆ ಯಾವಾಗ್ಲೂ ನೋಡಿ, ಈಗ ನಮ್ಗೆ ಬೆಳಗ್ಗೆ ಎದ್ದೇಳೋದು, ಏನ್ ಕೆಲಸ ಮಾಡ್ತಿದ್ವು 10 ವರ್ಷದಿಂದ ಹಿಂದೆ ಅದನ್ನೇ ಮಾಡ್ತಾ ಹೋಗ್ತೀವಿ. ಈ ಟ್ರೋಮಾ ಪ್ಯಾಟ್ರನ್ ಹಾಗೆ. ಯಾಕಂದ್ರೆ ಎಕ್ಸಾಂಪಲ್, ನನಗೆ ಚಿಕ್ಕ ವಯಸ್ಸಲ್ಲಿ ನನ್ನ ತಂದೆ ಕೊಡ್ಬೇಕಾಗಿದ್ದ ಪ್ರೀತಿಯನ್ನ ಕೊಡದೇ ಇದ್ರೆ, ಯಾವ್ದೋ ಒಂದು ಆಪೋಸಿಟ್ ಸೆಕ್ಸ್ ಸ್ವಲ್ಪ ಪ್ರೀತಿ ತೋರಿಸಿದ್ರು ನಾನು ಓವರ್ ಗಿವ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತೀನಿ. ಆ ಪ್ರೀತಿಯನ್ನ ರಕ್ಷಿಸ್ಕೊಳ್ಳಿಕ್ಕೆ ನನ್ನ ತನವನ್ನ ಬಿಟ್ಟು ನಾನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇರ್ತೀನಿ. ಇದೆಲ್ಲವೂ ಕೂಡ ಚೈಲ್ಡ್ಹುಡ್ ವೂಂಡ್ಸ್. ಆದ್ರೆ ಇವತ್ತು ನಾನು ಏನ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕೆ ಈ ಪ್ಯಾಟರ್ನ್ ಅನ್ನ ಕಂಟಿನ್ಯೂಸ್ ಆಗಿ ನನ್ನ ಲೈಫಲ್ಲಿ ನಾನು ಲೀಡ್ ಮಾಡ್ತಾ ಇದ್ದೀನಿ, ಇದರ ಕಾರಣ ಏನು, ಇದನ್ನ ಬ್ರೇಕ್ ಮಾಡೋದು ಹೇಗೆ ಅಂತ ನೋಡಿ. ಒಂದ್ ಹೇಳ್ತೀನಿ, ಯಾವತ್ತೂ ತಿಳ್ಕೊಳ್ಳಿ, ನಮ್ಗೆ ಏನೇ ಕಷ್ಟ ಬಂದ್ರು ನಾವೇನ್ ಮಾಡ್ತೀವಿ, ಚಿಕ್ಕ ವಯಸ್ಸು ಮಗು ಆಗಿದ್ದಾಗ ನೋಡಿದಿರ, ನೆನ್ಪಿದ್ಯಾ, ನಾವೇನಾದ್ರು ಸಡನ್ ಆಗಿ ಬಿದ್ರೆ ಎದುರುಗಡೆ ಯಾರು ಇರ್ತಿದ್ರು ಅವ್ರ ಮೇಲೆ ಬ್ಲೇಮ್ ಹಾಕ್ಬಿಡ್ತಾ ಇದ್ವಿ. ಮಕ್ಳು ನೋಡಿ, ಸಣ್ಣ ಮಕ್ಳು ಹಾಗೆ ಮಾಡ್ತಾರೆ, ಏನಾದ್ರೂ ಬಿದ್ಬಿಟ್ರೆ ಯಾರು ಇರ್ತಾರೆ ಎದುರುಗಡೆ ಹಂಗ ಹಾಕ್ಬಿಡ್ತಾರೆ. ನಾವು ಹಂಗೆ ನೋಡಿ, ನಿಮ್ಗೆ ಕೋಪ ಬಂದಾಗ ಸಣ್ಣ ಮಗು ತರ ಆಡ್ತಿರ್ತೀರಲ್ವಾ, ಒಂದ್ 8 ವರ್ಷದ ಮಗು ಹೇಗೆ ಸಿಕ್ಕಿದ ಸಾಮಾನೆಲ್ಲ ಬಿಸಾಕತ್ತೆ, ಅಳತ್ತೆ, ಚೀರಾಡತ್ತೆ, ಅಟೆನ್ಷನ್ ಕೊಡೋಕೋಸ್ಕರ ತಗೊಳ್ಳೋಕೋಸ್ಕರ ಏನ್ ಬೇಕಾದ್ರೂ ಮಾಡುತ್ತೆ. ಅದೇ ತರ ನಾವಾಗ್ಬಿಡ್ತೀವಿ. ಸಿಕ್ಕಾಪಟ್ಟೆ ಸಿಟ್ಟು ಬರೋದು, ಕೋಪ ಬರೋದು, ಇದೆಲ್ಲವೂ ಕೂಡ ನಮ್ಮ ಬಾಲ್ಯದ ವೂಂಡ್ಸ್. ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ಚೈಲ್ಡ್ಹುಡ್ ವೂಂಡ್ಸ್ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಆದ್ರೆ ಈ ಕಾರ್ಮಿಕ್ ಪ್ಯಾಟರ್ನ್ ಅನ್ನ ಹೇಗೆ ಬ್ರೇಕ್ ಮಾಡೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಅಕೌಂಟಬಿಲಿಟಿ ತಗೊಳ್ಳಿ. ನಾವೇನ್ ಮಾಡ್ತೀವಿ, ನಮ್ಮ ಲೈಫಲ್ಲಿ ಏನೇ ಆಗ್ತಾ ಇರ್ಲಿ, ಕೆಲವು ಸತಿ ಗ್ರಹಗಳನ್ನ ಬ್ಲೇಮ್ ಮಾಡ್ತೀವಿ, ಕೆಲವು ಸತಿ ಯಾರೋ ವಾಮಾಚಾರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತೀವಿ, ಇಲ್ಲ ಅಂತ ಹೇಳಿದ್ರೆ ಯಾರೋ ನಂಗೆ ಬೇಕಂತ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀವಿ, ಅಥವಾ ನಮ್ಮ ಇನೋಸೆನ್ಸ್ ಅನ್ನ ಹಾಳು ಮಾಡ್ತಿದ್ದಾರೆ ಅಂತ ಅನ್ಕೋತೀವಿ. ಆದ್ರೆ ನಾವ್ ಯಾವಾಗ ಸೆಲ್ಫ್ ಅವೇರ್ನೆಸ್ ಅನ್ನ ಶುರು ಮಾಡ್ತೀವಿ, ಯಾವಾಗ ಸೆಲ್ಫ್ ರಿಫ್ಲೆಕ್ಷನ್ ಅನ್ನ ಶುರು ಮಾಡ್ತೀವಿ, ಆಗ ಎಲ್ಲ ಸಿಚುಯೇಷನ್ಗೂ ಬ್ರೇಕ್ ಹಾಕ್ಬೋದು. ನೋಡಿ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್, ನಿಮ್ಮ ಸುಪ್ತ ಮನಸ್ಸಿಗೆ ಎಷ್ಟು ಮಟ್ಟಿಗೆ ಪವರ್ ಇದೆ ಅಂತ ಹೇಳಿದ್ರೆ, ನೀವು ಏನನ್ನ ಅನ್ಕೊಂಡ್ರು ಕೂಡ ಅದನ್ನ ಸಾಧಿಸುವಂತ ಶಕ್ತಿ ನಿಮ್ಮ ಸುಪ್ತ ಮನಸ್ಸಿಗಿದೆ. ಯಾವಾಗ ಪ್ರತಿ ಸತಿ ನೀವು ಕಂಪ್ಲೇನೇ ಮಾಡ್ತಾ ಹೋಗ್ತಾ ಇದ್ರೆ, ನೋವು ಬಗ್ಗೆನೇ ಮಾತಾಡ್ತಾ ಇದ್ರೆ, ನನಗೆ ಹಿಂಗೆ ಆಗ್ಬಿಡ್ತು, ಅನ್ಯಾಯ ಆಗ್ಬಿಡ್ತು, ಅನ್ಯಾಯ ಆಗ್ಬಿಡ್ತು ಅಂತ ಹೇಳ್ತಿದ್ರೆ ಹಾಗೇ ನಿಮ್ಮ ಜೀವನ ಹೋಗ್ತಾ ಹೋಗುತ್ತೆ. ತಕ್ಷಣನೇ ಈಗ ನೋಡಿ ಹೇಳ್ತೀವಿ ನಾವು ನ್ಯೂರೋ ಸೈನ್ಸಲ್ಲೂ ಅದನ್ನೇ ಹೇಳ್ತಾ ಹೋಗ್ತೀವಿ, ನಾವು ಏನನ್ನ ರಿಪಿಟೇಟಿವ್ ಆಗಿ ಹೇಳ್ತಾ ಹೋಗ್ತೀವೋ ಅದ್ ನಾವಾಗ್ಬಿಡ್ತೀವಿ. ಬೆಳಗ್ಗೆ ಎದ್ದೇಳಿ I am successful ಅಂತ ಹೇಳ್ಕೊಳ್ಳಿ, I am powerful being ಅಂತ ಹೇಳ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಹಲ್ಲುಜ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆಯ್ತಾ? ಮೊಬೈಲನ್ನು ದೂರ ಇಟ್ಬಿಟ್ಟು ಒಂದು 15 ನಿಮಿಷ ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ. ನೋಡಿ, ಮೆಡಿಟೇಷನ್ ಅನ್ನೋದು ದೇಹಕ್ಕೆ ಹೇಗೆ ಸ್ನಾನನೋ ನಿಮ್ಮ ಮೈಂಡಿಗೆ ಸ್ನಾನ. ಮೆಡಿಟೇಷನಲ್ಲಿ ನೀವು ಯಾವಾಗ ಕೂತ್ಕೋತೀವೋ, ನಾವೀಗ ಯಾವಾಗಲೂ ನೋಡಿ ನಮ್ಮ ಜೀವನ ಹೇಗಾಗ್ಬಿಟ್ಟಿದೆ, ಈಗ Stress ಅನ್ನೋದು ನಾರ್ಮಲ್ ಅನ್ಕೊಂಡ್ಬಿಟ್ಟಿದೀವಿ. ಹೌದು, Anxiety ಅಂದ್ರೆ ನಾರ್ಮಲ್. ಇದನ್ನೆಲ್ಲ ಇವಾಗ ಅದಕ್ಕೆ ಒಂದು ಕೋರ್ಸ್ ಬೇರೆ ಇದೆ, Stress ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಬೇರೆ. ಇದೆಲ್ಲ ಬೇಕಾ ನಮಗೆ? ಯಾವಾಗಲೂ ನಮ್ಮ ಬ್ರೈನ್ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ ಫೈಟ್, ಫ್ಲೈಟ್ ಅಥವಾ ಫ್ರೀಸ್ ರೆಸ್ಪಾನ್ಸಲ್ಲಿ ಇರುತ್ತೆ. ಯಾವಾಗಲೂ ಗಾಬರಿಯಲ್ಲಿರ್ತೀವಿ, ಓಡ್ತಾ ಇರ್ತೀವಿ, ಏನೋ ಮಾಡ್ತಾ ಇರ್ತೀವಿ, ಒಂದು ನೆಮ್ಮದಿಯಾಗಿ ತಿಂಡಿ ತಿನ್ನೋಕ್ಕೂ ಆಗ್ತಾ ಇಲ್ಲ, ಊಟ ಮಾಡ್ಲಿಕ್ಕೂ ಆಗ್ತಾ ಇಲ್ಲ. ಯಾವಾಗಲೂ ಈ ಹಸಲ್ ಪಸಲ್, ಯಾವಾಗಲೂ ಈ ಗಾಬರಿ ಗಾಬರಿಯಾಗೇ ಇರ್ತೀವಿ, ಸಿಟ್ಟಲ್ಲಿರ್ತೀವಿ, ಅರ್ಜೆಂಟಲ್ಲಿ ಇರ್ತೀವಿ. ಯಾವಾಗ್ತಾದ್ರೂ ನಾವು ಕಾಮಾಗಿ ಕಂಪೋಸ್ಡಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೆಡಿಟೇಷನ್ ಯಾವಾಗ ಸ್ಟಿಲ್ನೆಸ್ಸಲ್ಲಿ ಇರ್ತೀರಾ, ನಿಮ್ಮ ತಲೆಯಲ್ಲಿ ಎಷ್ಟು ಸಾವಿರ ಯೋಚನೆ ಬರ್ತಾ ಇರುತ್ತೆ. ಮೋಸ್ಟ್ ಆಫ್ ದಮ್ ನಾನು ಕೇಳೋದು, ಮೇಡಮ್ ನಂಗೆ ಮೆಡಿಟೇಷನ್ ಮಾಡೋಕ್ಕೆ ಆಗಲ್ಲ, 5 ನಿಮಿಷ ಕೂತ್ಕೊಳ್ಳೋಕ್ಕಾಗಲ್ಲ. ಸಿಂಪಲ್, ನಿಮ್ಮ ಬ್ರೀತಿಂಗ್ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡ್ತಾ ಇರಿ. Inhale slowly for 4 counts, slowly hold your breaths for 7 count and release it for 8 counts. ಇಷ್ಟನ್ನ ಮಾಡಿ ಸ್ಟಾರ್ಟಿಂಗಿಗೆ. ನಂತರ box breathing method, inhale for 4 counts, hold it, release it for 4 counts. ಇದನ್ನ ಮಾಡಿ. ಇದನ್ನೆಲ್ಲ ಮಾಡ್ತಾ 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 ನೋಡಿ, ಯಾವಾಗಲೂ ಅಷ್ಟೇ ನಿಮ್ಮ ತಲೆಯಲ್ಲಿ ಯೋಚನೆ ಬರ್ತಾನೇ ಇರುತ್ತೆ. Vaat and chit has got connection. ನಿಮ್ಮ ಬ್ರೈನನ್ನು ಸ್ಟಾಪ್ ಮಾಡಬೇಕು, ನೆಗೆಟಿವ್ ಥಿಂಕಿಂಗನ್ನು ಪ್ಯಾಟರ್ನನ್ನು ರಿಲೀಸ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಬ್ರೀತಿಂಗ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡ್ತಾ ಹೋಗಿ. ಯಾವಾಗಲೂ ಅಷ್ಟೇ ನಮಗೆ ಖುಷಿ ಆದ್ರೆ ಏನು ಮಾಡ್ತೀವಿ, ಹೇ ಮಚ್ಚ ಮಚ್ಚ ಏನು ಗೊತ್ತಾ ಅಂತ ಹೇಳ್ತೀವಿ ಅಲ್ವಾ? ದುಃಖ ಆದ್ರೆ ಏನು ಮಾಡ್ತೀವಿ ಅಂತ ಬಿಕ್ಲಿಸಾಳ್ತೀವಿ ಅಲ್ವಾ? ಸೊ ನಮ್ಮ ಉಸಿರಾಟಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ನಮ್ಮ ಬ್ರೈನ್ ಥಿಂಕಿಂಗ್ ಕೆಪಾಸಿಟಿಯನ್ನ ಚೇಂಜ್ ಮಾಡ್ತಾ ಹೋಗ್ಬೋದು. ನೋಡಿ ಬೇಕಾದ್ರೆ ಇದನ್ನ ಟ್ರೈ ಮಾಡಿ. ಇಷ್ಟು ದಿನ ನೀವು ಬರೀ ಕಂಪ್ಲೇಂಟ್ ಮಾಡ್ತಾ ಇದ್ರಿ ಅಲ್ವಾ, ಈಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗಿ. ಆಯ್ತು, ಇವತ್ತು ಇಷ್ಟು ವರ್ಷ ನಾನು ಏನು ಕಷ್ಟಪಟ್ಟಿದ್ನೋ ಅದು ನನ್ನ ಚೇಂಜ್ ಮಾಡೋಕ್ಕೋಸ್ಕರ ನಾನು ಪಟ್ಟಿದ್ದೆ. ಯಾವ್ದು ಈ ಕರ್ಮಿಕ್ ಪ್ಯಾಟರ್ನ್ ಇತ್ತು ಅದನ್ನೇ ಹೇಳ್ತೀವಿ, ಆಗಮ ಕರ್ಮವನ್ನ ಬದಲಾಯಿಸ್ಬೋದಂತೆ. ನಾವು ಏನೋ ಪಾಸ್ಟ್ ಲೈಫಲ್ಲಿ ಏನೋ ಮಾಡಿದ್ವಿ, ಯಾವುದೋ ಒಂದು ಕರ್ಮವನ್ನ ಮಾಡಿದ್ವಿ, ಅದನ್ನೆಲ್ಲ ಅನುಭವಿಸ್ತಾ ಇದ್ರಿ. ಮತ್ತೆ ಒಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾರನ್ನು ದ್ವೇಷಿಸ್ಬೇಡಿ. ನೋಡಿ, ದ್ವೇಷ ಮಾಡೋದ್ರಿಂದ ನೀವು ಹೆಂಗೆ ಅಂತ ಹೇಳಿದ್ರೆ, ನೀವು ವಿಷ ಕುಡಿದ್ಬಿಟ್ಟು ಅವ್ರು ಸಾಯ್ಲಿ ಅಂತ ನೀವು ಎಷ್ಟು ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಅವ್ರು ಮೋಸ ಮಾಡಿರೋದು, ಅನ್ಯಾಯ ಮಾಡಿರೋದು, ಅವಮಾನ ಮಾಡಿರೋದು, ಅದೆಲ್ಲವೂ ನೀನು ಮನ್ಸಲ್ಲಿ ಇಟ್ಕೊಂಡು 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 ನೀವು ಮುಂದೆ ಏನನ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅದನ್ನೆಲ್ಲ ಬ್ಲಾಕ್ ಮಾಡ್ತಾ ಹೋಗ್ತಿದ್ದೀರಾ. ಅದನ್ನ ಮಾಡಕ್ ಹೋಗ್ಬೇಡಿ, ರಿಲೀಸ್ ಮಾಡಿ ಬಿಟ್ಬಿಡಿ. ಅವ್ರು ಏನೋ ಒಂದು ಕರ್ಮ ಅವ್ರು ಏನೋ ಕಲ್ಸಕ್ ಬಂದ್ರು ಅದನ್ನ ಕಲ್ತ್ರಿ, ಬಿಟ್ಬಿಡಿ. ಮುಂದೆ ಆಗೋದನ್ನ ನೀವು ಸೆಲೆಬ್ರೇಟ್ ಮಾಡ್ತಾ ಹೋಗಿ. ಮುಂದೆ ಖಂಡಿತವಾಗ್ಲೂ ಹೇಳ್ತೀನಿ, ಇವತ್ತಿಂದ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಥಾಟ್ಸ್ ಅನ್ನ ಯೋಚನೆ ಮಾಡಿ, ಸದಾ ಒಂದು ಒಳ್ಳೆ ಸತ್ಕರ್ಮದಿಂದ ಇರಿ. ಖಂಡಿತವಾಗ್ಲೂ ನಿಮ್ಗೆ ಬರ್ತಕ್ಕಂಥ ಮುಂದೆ ಜೀವನ ತುಂಬಾನೇ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.